ಆರ್ ಸಿ ಬಿ ಗೆಲ್ಲಲೇಬೇಕಂತೇಳಿ ದೇವಲೋಕದಿಂದ ನರಲೋಕಕ್ಕೆ ರಾಮ ಬಂದಿದ್ದೇನೆ. ಜೈ ಶ್ರೀರಾಮ. ನಮ್ಮ ಆರ್ ಸಿ ಬಿ ನಮ್ಮದೇ ಗೆಲ್ಲುತ್ತದೆ. ರಾಮ ಆಶೀರ್ವಾದದಿಂದ ಜಯವಾಗಲಿ. ಎಲ್ಲಿಗೋದ್ರೆ ನಮ್ಮಲ್ಲಿ ಬಿಲ್ಲ ಬಾಣಗಳನ್ನು ಉಂಟು. ನಮ್ಮ ಆರ್ ಸಿ ಬಿ ಪಂದ್ಯಗಳು ಗೆತ್ತದೆ. ಜೈ ಶ್ರೀರಾಮ. ತಥಾಸ್ತು.
ಕಪ್ ನಮ್ದೇ ಅಂತಾರೆ.
ಕಪ್ಪು ನಮ್ಮದೇ ಆಗ್ತದೆ ರಾಮ ಆಶೀರ್ವಾದದಿಂದ.
ಹಾ.
ಜೈ ಸ- ಅನುಮಾನ ಪಡಲಾರ್ದಂಗೆ ನಮ್ಮ ಕಪ್ಪು ನಮ್ಮದೇ ಆಗ್ತದೆ. ಆಗಲಿ.
ಹದಿನೆಂಟು ವರ್ಷದಿಂದ.
ಹದಿನೆಂಟು ವರ್ಷ, ಹದಿನಾಲ್ಕು ವರ್ಷ ವನವಾಸಗಳನ್ನು ಕಳೆದು ಬಂದ ರಾಮನು ಮತ್ತೀಗ ಹದಿನೆಂಟು ವರ್ಷ ತನಕ ನಾವು ಇದು
ಹಾ.
ಕಪ್ ಗೆಲ್ಬೇಕು.
ಕಪ್ಪು ಗೆಲ್ಲಬೇಕಂತೇಳಿ ಮನಪೂರ್ವಕವಾಗಿ ನಾವು ನಡೆಸಿಕೊಂಡಿದ್ದೇವೆ. ಈ ಕಪ್ಪು ಗೆಲ್ಲುವುದು ರಾಮ ಆಶೀರ್ವಾದದಿಂದ ನಮ್ಮದೇ ಕಪ್ಪು.
ಹಾ.
ಜೈ ಶ್ರೀರಾಮ. ರಾಮನ ಬೆಂಬಲವಿರುವುದು ನಿಮಗೆ ಭಯ ಬೇಡ ಬೇಡ ಸೈನಿಕರೇ.
ಹಾ.
ಎಲ್ಲಿ ಹೊಂಟಿದ್ದೀರಿ?
ಆರ್ ಸಿ ಬಿ ಗೆಲ್ಬೇಕಂತ.
ನೀವು ಸೀತನನ್ನು ಹುಡುಕಲಕ್ಕೆ ಹೋಗ್ರಿ. ಸೀತೆ ಸಿಕ್ಕರೆ ಫೋನ್ ಮಾಡ್ರಿ.
ಹಾ, ಆರ್ ಸಿ ಬಿ ಮ್ಯಾಚ್ ಗೆದ್ರೆ ಪಟಾಕಿ ಹಚ್ಚಿ.
ಆರ್ ಸಿ ಬಿ ಗೆಲ್ಲುವುದು ನಮ್ಮ ಆಶೀರ್ವಾದದಿಂದ, ರಾಮ ಆಶೀರ್ವಾದದಿಂದ ರಾಮಗೆ ಕಪ್ಪು ಜಯವಾಗುತ್ತದೆ. ಜೈ ಶ್ರೀರಾಮ.
ಈ ಸಲ ಕಪ್ ನಮ್ದೇ.
ಜೈ ಆರ್ ಸಿ ಬಿ.
ಭಾಳ ಹೈರಾಣ.